ಮಾತೆರೆಗ್ಲಾ ಸೊಲ್ಮೆಲು. ಯಾನ್ ಚಂದ್ರಿಕಾ, ನಿಕ್ಲೆನ್ ಮಾತೆರೆಲ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿ ನಿಕುಲು ಮುಲ್ಪ ತೂವೊಂದಿಪ್ಪರ ತೊಡ್ಡೆದ ಗೂಡುಂಡು. ಇನಿತ ವಿಡಿಯೋಡು ಯಾಂದಲ ಅಡಿಗೆ ಮಲ್ತೊಂದಿಜ್ಜಿ. ಈ ಗೂಡುಡ್ದು ನಮ ಇನಿ ತೊಡ್ಡೆ ದೆಪ್ಪುನ ಒಂಜಿ ವಿಡಿಯೋ ಮಲ್ತ ನಿಕ್ಲೆಗ್ ಶೇರ್ ಮಲ್ತೊಂದುಲ್ಲೆ. ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ.
ಇನಿತ ವಿಡಿಯೋ ನಿಗಲೆ ಇಷ್ಟಾಂಡ ಆಯ್ನಾತ ಜನಕ್ ಶೇರ್ ಮಲ್ತ್ ನಮ್ಮ ತುಳು ಚಾನೆಲ್ಗ್ ಸಪೋರ್ಟ್ ಮಲ್ಪ್ಲೆ. ಮುಲ್ಪ ತುಲೆ ತೊಡ್ಡೆ ದೆಪ್ಪುನ ನಮ್ಮ ಇಲ್ಲಲೆ ಇತ್ತಿನ ಗೂಡುಡು ಯಾನಿನಿ ತೊಡ್ಡೆ ದೆಪ್ಪುನ ಒಂಜಿ ವಿಡಿಯೋ ಮಲ್ತದು ನಿಕ್ಲೆಗ್ ಶೇರ್ ಮಲ್ತೊಂದುಲ್ಲೆ. ತುಲೆ ಮುಲ್ಪ ತೊಡ್ಡೆದ ಗೂಡು ಐಟ್ ತುಲೆ ಕೆಲೆಂಜಿಲು ಉಲಯಿ ಪೋವೊಂದುಲ್ಲ, ಪಿದಯಿ ಬರೊಂದುಲ್ಲ. ಅಂಚನೆ ಉಂದೆನ್ ದೆತ್ತದಿತ್ತೆ ತೊಡೆನೆ ದೆಪ್ಪುನ ತೂಕ. ಇತ್ತೆ ಮೇಲ್ದ ಕವರ್ ದೆತ್ತದು ತುಲೆ ನೆಟ್ ಫುಲ್ಲು ಕೆಲೆಂಜಿ ಉಲ್ಲ. ನೆಟ್ ರಡ್ಡ್ ಭಾಗ ಉಂಡು, ತಿರ್ತುಡೊಂಜಿ ಬಾಕ್ಸ್ ಉಂಡು, ಮಿತ್ತುಡೊಂಜಿ ಬಾಕ್ಸ್ ಉಂಡು. ತಿರ್ತುದ ಬಾಕ್ಸ್ದ ನೆಯ್ ದೆಪ್ಪರೆಜಿ, ಅವು ಕೆಲೆಂಜಿಗೆ ಬುಡ್ಪುನ. ಮಿತ್ತದ ನೆತ್ತ ಬಾಕ್ಸ್ದ ನಮ ತುಲೆ ಈ ನೆಯ್ ಮಾತ್ರ ದೆಪ್ಪೊಡು. ಎದಿ ದೆತ್ತದ ಐಟ್ ಪೂರ ಕೆಲೆಂಜಿ ಉರ್ತುದು ಈ ಮೆಷಿನ್ಗ್ ಪಾಡ್ದು ನಮ ನೆಯ್ ದೆತ್ತಂಡಾಂಡ್. ಸುರುಕು ಆ ಎದಿಟಿತ್ತಿನ ಪೂರ ಕೆಲೆಂಜಿನ ಉರ್ತುದು ದೆತ್ತದು ಆ ಎದಿಟ್ ತುಲೆ ಮೇಲ್ಡಿ ಬೊಲ್ದುದ ಒಂಜಿ ಪದರ ಉಂಡು, ಉಂದೇ ನಮ ಸುರುಕು ದೆಪ್ಪೊಡಾಪುಂಡು. ಉಂದು ವ್ಯಾಕ್ಸ್ ಜೇನುಲು ತುಲೆ ಫುಲ್ಲು ನೆಯ್ ಜಿಂಜಿಗಿನ ಒಂದು ವ್ಯಾಕ್ಸ್ ನೈಕುಲು ಕವರ್ ಮಲ್ತಿಪ್ಪ. ಇಂಚ ತುಲೆ ಉಂದೆನ್ ಪೂರ ಮೆಲ್ಲ ದೆತ್ತದು ನಮ ಬೊಕ್ಕ ನೇಯ್ನ್ ಸಪರೇಟ್ ಮಲ್ಪುಗ. ಸುರುಕು ದೆಪ್ಪುನ ತುಲೆ ಇಂಚ ಬೊಲ್ದು ಬೊಲ್ದು ಮೇಲ್ ವ್ಯಾಕ್ಸ್ ಇಪ್ಪುಂಡು. ನೆತ್ತ ಮೇಲ್ದ ವ್ಯಾಕ್ಸಿನ್ ಪೂರ ದೆತ್ತು ನಮ ಆ ಪಾತ್ರೆಗ್ ಪಾಡ್ದು ತಿರ್ಗಂಡ ನೆಯ್ ಪೂರ ಸಪ್ರೇಟ್ ಆಪುಂಡು, ಎದಿ ಹಾಳಾಪುಜಿ. ಮುಲ್ಪ ನಮಕ್ ಎದಿ ಹಾಳ್ ಮಲ್ಪರೆ ಇಜ್ಜಿ, ದಾಯೆ ಪಂಡ ಎದಿನ ಕೂಡ ಐತ ನೆಯ್ ಪೂರ ಸಪ್ರೇಟ್ ಮಲ್ತದು ಆ ಎದಿನ ಪಿರ ಆ ಗುಡಿಗೆ ದೀವರೆಂಡು. ಆ ಎದಿ ಮಲ್ಪರೆಗ್ ಜೇನ್ ನೊಣಕ್ಲು ಮಸ್ತ್ ಟೈಮ್ ದೆತ್ತೊಂಡು. ಅಂಚದ ನಮ್ಮ ಮುಲ್ಪ ಅವೇನು ಹಾಳ್ ಮಲ್ಪಂದೆ ನೆಯ್ ಈ ಪಾತ್ರೆಡ್ ಪಾಂಡ ದೆಪ್ಪರೆ ಆಪುಂಡು. ತುಲೆ ಇತ್ತೆ ನೆಯ್ ಪೂರ ಸಪ್ರೇಟ್ ಆಂಡ್, ನೆತ್ತ ಎದಿ ಹಾಳಾತುಜಿ. ಉಂದೆನ್ ಪಿರ ಅವೇ ಬಾಕ್ಸ್ಗ್ ದೀಂಡಾಂಡ್. ಉಂದೆನ್ ದೀದ್ ನನೊಂಜಿ ತುಲೆ ಎದಿನ ಎಂಕುಲು ದೆತ್ತೊಂದುಲ್ಲ. ನೆಡ್ ಯಾನ್ ಸುರುಕೆ ಪಂಡ ರಡ್ಡ್ ಬಾಕ್ಸ್ ಉಂಡು. ಅಡಿತ ಬಾಕ್ಸ್ಡ್ ಫುಲ್ಲು ಇಂಚನೆ ಎದಿಕುಲುಲ್ಲ, ಐಟ್ ಫುಲ್ಲು ನೆಯ್ಯಿ ಉಂಡು. ಆ ನೆಯ್ಯಿನ್ ದೆಪ್ಪರೇಜಿ, ದಾಯೆ ಪಂಡ ಅವು ಕೆಲೆಂಜಿಲೆಗೆ ತೊಡ್ಡೆ ಕೆಲೆಂಜಿಲೆಗೆ ತಿನಿಯರೆಗ್. ಸುರುಕು ಅಗುಲು ತಿರ್ತದ ಬಾಕ್ಸ್ಡ್ ಫುಲ್ ಮಲ್ತ ಆಕಿನ ಮಿತ್ತದ ಬಾಕ್ಸ್ಡ್ ಫುಲ್ ಮಲ್ಪುನು. ಮಿತ್ತದ ಬಾಕ್ಸ್ ಮಾತ್ರ ನಮಕ್ ದೆಪ್ಪರೆ ತಿಕ್ಕುನ. ಈತ ತುಲೆ ಒಂದು ಏತ್ ಫುಲ್ ಆದ್ ಶೋಕ್ ಆದ್ ತುಲೆ ಪ್ಯೂರ್ ಆಯಿನ ಒಂಜಿ ಜೇನುತುಪ್ಪ. ಉಂದೆನ್ ಪೂರ ಎಂಕುಲು ದೆತ್ತ್ ಸಪ್ರೇಟ್ ಮಲ್ತೊಂಡ ಬೊಕ್ಕ ಆ ಎದಿನ್ ಪಿರ ಅವೇ ಗೂಡುಗು ದೀದ್ ಮುಚ್ಚಲ ಮುಚ್ಚಿದ್ ಬುಡೊಂದುಲ್ಲ. ನಮ ಮೆಲ್ಲ ದೆತ್ತುಂಡ ದಾಲ ಚುಚ್ಚುಜಿ, ಅಮಸರ ಮಲ್ಪರೆ ಬಲ್ಲಿ, ಆರಾಮುಡು ದೆಪ್ಪೊಡು. ಇದು ತುಲೆ ಒಂದು ಪೂರ ನೆಯ್ ಸಪ್ರೇಟ್ ಮಲ್ತಾಂಡ್. ಉಂದೆನ್ ಇತ್ತೆ ಯಾನ್ ಮುಲ್ಪ ಅರ್ತೊಂದುಲ್ಲ ಎಂಕುಲು. ತುಲೆ ಉಂದೆನ್ ಅರ್ತದ್ ದೀವೊಂಡ ನೆಟ್ ಒಂಚೂರ್ಲ ಕಲಬೆರಕೆ ಇಜ್ಜಿ. ಉಂದು ಕಲಬೆರಕೆಲ ಉಂಡ ಇಜ್ಜಂದ ನಿಕ್ಲೆ ಟೆಸ್ಟ್ ಮಲ್ಪುನ ಎಂಚಂದ್ಲ ಯಾನ್ ಕಡೆಟ್ ಪನ್ಪೆ, ಕಡೆ ಮುಟ ತೂಲೆ. ನೆಟ್ ಒಂಜಿ 1.5 ಲೀಟ್ರ್ ತೊಡ್ಡೆನೆ ಯಾವು ಆತ ತಿಕ್ಕಂಡು. ತುಲೆ ಯಾನೊಂಜಿ ಮಣ್ಣುದ ಬಾಟಲ್ಗ್ ಜಿಂಜ ದೀವೊಂಡೆ. ಉಂದೆನ್ ತೊಡ್ಡೆನೆ ಏಪಲ ನಮ್ಮ ಮಣ್ಣುದ ಬಾಟಲ್ ಜಿಂಜ ದಿಂಡನೆ ಏಪ ಮುಟಲ ಹಾಳಾಪುಜಿ. ತುಲೆ ಪ್ಯೂರ್ ಆಯಿನ ತೊಡ್ಡೆನೆ ನಮ್ಮ ಇಲ್ಲಲೇ ದೆತ್ತನ ತೊಡ್ಡೆನೆ ನಿಕ್ಲೆ ಮುಲ್ಪನ ತೋಜ್ಪಾಯ. ನಿಕ್ಲೆ ಖಂಡಿತ ಇಷ್ಟ ಆಪುಂಡು. ನನ್ನಲ ಸಬ್ಸ್ಕ್ರೈಬ್ ಮಲ್ದಿ ಜನ ಸಬ್ಸ್ಕ್ರೈಬ್ ಮಲ್ಪ್ಲೆ. ಆಯ್ತಾ ಬರೀ ಟಿಪ್ಪುನ ಬೆಲ್ ಬಟನ್ ಆಲ್ ಪಂದ್ ಪ್ರೆಸ್ ಮಲ್ಪ್ಲೆ. ನಿಕ್ಲೆಗ್ಲ ತೊಡ್ಡೆನೆ ಬೋರ್ಡ್ ಇತ್ತಂಡ ಎಂಕ್ಲೆಗ್ ಕಮೆಂಟ್ ಮಲ್ತದು ಪನ್ಲೆ. ಇತ್ತೆ ನಿಕ್ಲೆಗೆ ಮುಲ್ಪ ಉಂದೆನ್ ಪ್ಯೂರ ಪಂದ್ ಟೆಸ್ಟ್ ಮಲ್ಪುನ ಎಂಚ ಪಂದ್ ತೋಜ್ಪಾವೆ. ಒಂಜಿ ಬಟ್ಟಲಿಡ್ ಯಾನ್ ಒಂತೆ ನೀರ್ ದೆತ್ತೊಂದೆ. ಈ ತೊಡ್ಡೆನೆ ತುಲೆ ಯಾನ್ ಒಂಚೂರು ತೊಡ್ಡೆನೇನು ಆ ನೀರಿಗೆ ಪಾಡೊಂದುಲ್ಲೆ. ಇಂಚ ನೀರಿಗೆ ಪಾಡ್ದು ನಮ್ಮ ತುಲೆ ಚೂರು ಐಟ್ ಸ್ಪ್ರೆಡ್ ಮಲ್ಪೊಡು. ಬಟ್ಟಲನ ಚೂರು ಇಂಚ ನಿಗುಲು ಕುರ್ಕಂಡು ತುಲೆ ಅವು ತುಲೆ ಕುರ್ಕನಗ ನಿಗ್ಲೆ ತೋಜು ಸೇಮ್ ಐಟ್ ನಮ್ಮ ಎದಿತನೆ ಸ್ಟ್ರಕ್ಚರ್ ಬರ್ಪುಂಡು. ಅಂಚ ಇತ್ತಂಡ ಖಂಡಿತ ಈ ನೆಯ್ ಪ್ಯೂರ್ ಪಂದ್. ಇನಿತ ಈ ವಿಡಿಯೋ ನಿಗ್ಲೆಗ್ ಇಷ್ಟ ಆಂಡಂದೆನ್ನುವೆ ಶೇರ್ ಮಲ್ಪರೆ ಮರಪೊಡ್ಚಿ. ಕಡೆ ಮುಟ ತೂಯಿನೇಕು ಸೊಲ್ಮೆಲು.